ನೋಡಿ, ಈಗಾಗಲೇ ಮುಖ್ಯಮಂತ್ರಿಗಳು ತಮ್ಮ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇವತ್ತು ಮೂಡ ಇದರಲ್ಲಿ ಯಾವ ರೀತಿ ಅವರ ಧರ್ಮಪತ್ನಿಯವರಿಗೆ ಇವತ್ತೊಂದು ದಿವಸ ಈ ಭೂಮಿ ಬಂದಿದೆ ಮತ್ತು ಯಾವ ಕಾಲದಲ್ಲಿ ಇದಕ್ಕೆಲ್ಲನೂ ಕೂಡ ಈ ಪರ್ಯಾಯ ಸೈಟ್ಗಳನ್ನು ಕೊಡಬೇಕು, ಅದು BJP ಕಾಲದಲ್ಲೇ ಆಗಿರುವಂಥದ್ದು ಮತ್ತು ಅದನ್ನ ಕೊಟ್ಟಿರೋದು ಕೂಡ BJP ಕಾಲದಲ್ಲಿ. ಹಾಗೆ ಪ್ರಶ್ನೆ ಮಾಡಿದ್ರೆ ಕೊಡುವಾಗ ಇವ್ರಿಗೆ ಅರ್ಥ ಆಗ್ಬೇಕಾಗಿತ್ತಲ್ಲ ತಪ್ಪುಗಳಾಗಿದ್ರೆ. ಹೀಗಾಗಿ ಮುಖ್ಯಮಂತ್ರಿಗಳು ಸ್ಪಷ್ಟನೆ ಕೊಟ್ಟಿದ್ದಾರೆ. ಆ ಮುಖ್ಯಮಂತ್ರಿಗಳ ರಾಜೀನಾಮೆ ಕೇಳೋದು ಕೇವಲ ಇದೊಂದು ರಾಜಕೀಯ ಸ್ಟಂಟ್ ಇದು.
CBI ಕೊಡ್ಬೇಕು ಅಂತ ಆಗ್ರಹ ಮಾಡ್ತಾ ಇದೆ ಸರ್ ನ್ಯಾಯಾಂಗ ತನಿಖೆಯಿಂದ.
ಅಯ್ಯೋ, ಇವರು ಹಿಂದೆ ಹಿಂದೆ CBI ಅಂದ್ಮೇಲೆ ಇವ್ರು ಯಾವಾಗ ಕೊಟ್ಟಿದ್ರು? ಇವ್ರ ಸರ್ಕಾರಗಳಿದ್ದಾಗ CBI ಅಂದ್ಮೇಲೆ ಕಾಂಗ್ರೆಸ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಂತ ಇದ್ರು. ನಮ್ಮ ಸರ್ಕಾರ ಇದ್ದಾಗ ನಾವು ಏಳೆಂಟು ಕೇಸ್ಗಳನ್ನ ಇವತ್ತು ದಿವಸ ನಾವು CBI ಕೊಟ್ಟಿದ್ವಿ. ಇವ್ರು ಒಂದೇ ಒಂದು ಕೇಸ್ ಇವ್ರು CBI ಇವ್ರು ಕೊಟ್ಟಿಲ್ಲ ಇವತ್ತಿನ ದಿವಸ. ಈಗ CBI ಬಗ್ಗೆ ಮಾತಾಡ್ತಾರೆ. ಈಗೇನಾಗಿದೆ ತಮ್ಗೆ ಗೊತ್ತಿದೆ, ಈ ಇಲೆಕ್ಟ್ರಲ್ ಬಾಂಡ್ಸ್ನಲ್ಲಿ ಚಂದ್ರಚೂಡ್ ಅವರು ಮೊನ್ನೆ ಏನು ಈ ಇಲೆಕ್ಟ್ರಲ್ ಬಾಂಡ್ಸ್ ಬಗ್ಗೆ ಎನ್ಕ್ವೈರಿಗೆ ಇದು ಮಾಡಿದ್ರು. ಅವಾಗ ಎಲ್ಲ ಇವ್ರು ED, CBI, income tax ಎಲ್ಲ ಇವ್ರು ಹೂರಣ ಹೊರಗೆ ಬಿದ್ದಿದೆ. ಒಂದ್ ಕಡೆ ED raid ಆಗ್ತದೆ, ಈ ಕಡೆ ಹಣ ಜಮಾ ಆಗ್ತದೆ, ಎಲೆಕ್ಟ್ರಲ್ ಬಾಂಡ್ ಖರೀದಿ ಆಗ್ತದೆ. ಒಂದ್ ಕಡೆ CBI case ಆಗುತ್ತೆ, ಇನ್ನೊಂದ್ ಕಡೆ ಹಣ ಎಲೆಕ್ಟ್ರಲ್ ಬಾಂಡ್ ಖರೀದಿ ಆಗ್ತದೆ. ಒಂದ್ ಕಡೆ ಇನ್ಕಮ್ ಟ್ಯಾಕ್ಸ್ ರೇಡ್ ಆಗ್ತದೆ, ಈ ಕಡೆ ಎಲೆಕ್ಟ್ರಲ್ ಬಾಂಡ್ಸ್ ಖರೀದಿ ಆಗ್ತದೆ. ಇದಕ್ಕೆ ಉತ್ತರ ಕೊಡ ಅಂತ ಹೇಳ್ರಿ ಅವ್ರ ವಿರೋಧ ಪಕ್ಷದವ್ರಿಗೆ. ಯಾಕೆ CBI raid ಆದ್ಮೇಲೆ, ED raid ಆದ್ಮೇಲೆ, ಇನ್ಕಮ್ ಟ್ಯಾಕ್ಸ್ ರೇಡ್ ಆದ್ಮೇಲೆ ಇಲ್ಲಿ ಎಲೆಕ್ಟ್ರಲ್ ಬಾಂಡ್ಸ್ ಯಾಕೆ ಖರೀದಿ ಮಾಡಿದ್ರು? ಇದು ದೇಶದ ಒಂದು ದೊಡ್ಡ ಹಗರಣ ಎಲೆಕ್ಟ್ರಲ್ ಬಾಂಡ್ಸ್. ಮತ್ತು ಅದೆಲ್ಲದಕ್ಕೂ ಕೂಡ ಸಾಕ್ಷಿ ಇದೆ, ಯಾವುದು ಕೂಡ ಮುಚ್ಚಿ ಮರೆ ಇಲ್ಲ, ಪ್ರೂಫ್ ಇದೆ. CBI raid electoral bonds, income tax raid electoral bonds, ED raid income bonds. ಇದಕ್ಕೆ ಉತ್ತರ ಕೊಡಂತ ಹೇಳ್ರಿ ನಿಮಗೆ BJP ಅವ್ರಿಗೆ. ಕೇವಲ ರಾಜ್ಯ ಅಲ್ಲ, ರಾಷ್ಟ್ರದವ್ರಿಗೂ ಕೂಡ ಇದು ಉತ್ತರ ಕೊಡಂತ ಹೇಳಿ.